ಸ್ವಿಚ್ ಇದೆಯಲ್ವಾ ನೋಡಿ, ಇದೆಯಲ್ವಾ ಇದು, ಇದನ್ನು ನಾವು ಹಿಂಗೆ ಮ್ಯಾನ್ಯಲ್ಗೆ ಇಟ್ಕೊಂಡು ಸೊ ಈ ಥರ ಆನ್ ಆಫ್ ಮಾಡ್ಕೋಬೋದು. ನಾನು ಇವತ್ತೇನಪ್ಪ ಮಾಡ್ತಾ ಇರೋದು ಅಂದರೆ, ಒಂದು ಸ್ಟಾರ್ಟ್ರ್ ಪ್ಯಾನಲ್ಲಿ ಯಾವ ರೀತಿ ರೆಡಿ ಮಾಡೋದಂತ ತೋರಿಸ್ತೀನಿ. ಅದಕ್ಕೆ ಇದಕ್ಕಾಗಿರೋಂಥ ಕೆಲವೊಂದು ಮೆಟೀರಿಯಲ್ಸ್ನ ತಂದಿದ್ದೀನಿ ನೋಡಿ, ಇಲ್ಲಿದೆ. ಇದು SPP ಅಂದರೆ ಸಿಂಗಲ್ ಫೇಸ್ ಪ್ರಿವೆಂಟ್ರ್. ಅಂದರೆ ನಾವು ಮೋಟ್ರ್ ರನ್ ಆಗಬೇಕಾದ್ರೆ ಏನಾದರೂ ಒಂದು ಫೇಸ್ ಫೇಲ್ ಆದರೆ ಆವಾಗ ಮೋಟ್ರ್ ರನ್ ಆಗೋದಿಲ್ಲ, ಅದಕ್ಕೋಸ್ಕರ ಇದನ್ನು ಹಾಕೋದು. ಹಾಗೆ ಇದು ಬಂದು MCB, ಮತ್ತು ಇದು ಬಂದು ಕಾಂಟ್ಯಾಕ್ಟ್ರು, ಸೊ ಪವರ್ ಕಾಂಟ್ಯಾಕ್ಟ್ರ್ ಅಂತ. ಅದು ಬಾಕ್ಸ್ ಇಲ್ಲಿದೆ, ಈ ಥರ ಬಾಕ್ಸಲ್ಲಿರುತ್ತೆ, ಈ ಥರ ಇರುತ್ತೆ. ಮತ್ತು ಇದು ಬಂದು OLR ಅಂದರೆ ಓವರ್ಲೋಡ್ ರಿಲೇ, ಈ ಥರ ಇರುತ್ತೆ. ಸೊ ಈ OLRನ ಈ ಕಾಂಟ್ಯಾಕ್ಟ್ ಒಳಗಡೆ ಹಿಂಗೆ ಸೇರಿಸ್ಬೇಕು. ನೋಡಿ ಹೆಂಗೆ ಸೇರಿಸ್ತೀನಿ ಅಂತ. ಸ್ಕ್ರೂ ಇದೆಯಲ್ಲ, ಸ್ಕ್ರೂಗಳನ್ನ ಸ್ವಲ್ಪ ಲೂಸ್ ಮಾಡ್ಕೋಬೇಕು. ಇಲ್ಲಿ ಸ್ಕ್ರೂ ಇರುತ್ತೆ, ಸ್ಕ್ರೂನ ಸ್ವಲ್ಪ ಹಿಂಗೆ ಲೂಸ್ ಮಾಡ್ಕೊಬೇಕು. ಲೂಸ್ ಮಾಡ್ಕೊಂಡು ಇದೆಯಲ್ವಾ, ಈ ಪಾಯಿಂಟನ್ನು ಇದ್ರೊಳಗಡೆ ಇನ್ಸರ್ಟ್ ಮಾಡಬೇಕು.
ಕಡ್ಡಿ ಬಾಚಣಿಗೆ ತಗೊಂಬ.
ಈ ಥರ ಇನ್ಸರ್ಟ್ ಮಾಡಿಬಿಟ್ಟು ಮತ್ತೆ ಈ ಸ್ಕ್ರೂನ ಟೈಟ್ ಮಾಡಬೇಕು.
ಕಡ್ಡಿ ಬಾಚಣಿಗೆ
ಅದು ಅದ್ರೊಳಗಡೆ ಹೋಗಿ ಕುತ್ಕೊಂಡಿರುತ್ತೆ, ಟೈಟ್ ಮಾಡಿದ್ರೆ ಟೈಟ್ ಆಗುತ್ತೆ.
ಇದ್ರಲ್ಲಿ ಇದು ಮಾಡೋಕ್ಕಾಗಲ್ಲ ಕಣೋ. ತಗೊಂಬ, ನಾನು ಹೇಳ್ತೀನಿ ನೋಡ್ತೀನಿ.
ಈ ಬಾಕ್ಸನ್ನು ನಾನು ಮನೇಲೇ ಮಾಡ್ತಾಯಿದ್ದೀನಿ, ಚಿಕ್ಕ ಬಾಕ್ಸ್ ಇದು, ಅದಕ್ಕೆ ಮನೇಲೇ ಮಾಡ್ಕೊಂಡಿದ್ದೀನಿ. ನಿಮ್ಮಲ್ಲಿ ಯಾರಿಗಾದರೂ ಈ ಥರದ್ದು starter ಪ್ಯಾನಲ್ಲು, ಕೆಪಾಸಿಟ್ರ್ ಪ್ಯಾನಲ್ಲು, ನಿಮ್ಮ ಮನೆಗಳಿಗೆ ಏನಾದರೂ ಮೀಟ್ರಿಂಗ್ ಪ್ಯಾನಲ್ ಈ ಥರ ಏನಾದರೂ ಬೇಕಿದ್ದರೆ ಸೊ ನನಗೆ ಚಾನಲಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಖಂಡಿತ ನಾನು ಮಾಡಿಕೊಡ್ತೀನಿ ನಿಮಗೆ.
ಕಡ್ಡಿ ಬಾಚಣಿಗೆ ಮುಂದು ಇದೆಯಲ್ಲ ತಗೊಂಬ, ರಬ್ಬರ್ ತಗೊಂಬ.
ಇದು ನಮ್ಮ ಮನೆ ಒಂದು ಗೊಂಬೆ ಅತ್ತಗಿತ್ತ ಓಡಾಡ್ತಾ ಇದೆ. ಇದು ಸ್ಕ್ರೂ ಡ್ರೈವರು, ಇದು ಕೇಬಲ್ ಕಟರ್ ಹಿಂಗೆ. ಸೊ ಇದು ಪ್ಯಾನಲ್ಲು ನೋಡಿ, ನಾನು ಸ್ವಲ್ಪ ವೈರಿಂಗ್ ಮಾಡಿದ್ದೆ ಮುಂಚೆನೇ, ಮಾಡಿ ಇಟ್ಟಿದ್ದೆ, ಸ್ವಲ್ಪ ಪೆಂಡಿಂಗ್ ಇತ್ತು. ಸೊ ಅದಕ್ಕೆ ಇವಾಗ ಅದನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಓಪನ್ ಮಾಡ್ತಾ ಇದ್ದೀನಿ.
ಸರಿ ಬಾ, ಆಮೇಲೆ ಹಾಕ್ತೀನಿ.
ಹೋಗು ಮನೆ, ಹೋಗು ಹೋಗು.
ರಬ್ಬರ್ ಇಲ್ಲ ಆಯ್ತರ ನಿಂತವ.
ನೋಡಿದ್ರಾ? ಸೊ ನೋಡಿ, ವೈರಿಂಗ್ ಎಲ್ಲ ಸ್ವಲ್ಪ ಕಂಪ್ಲೀಟ್ ಮಾಡಿದ್ದೆ ನಾನು. ಡೋರಲ್ಲಿ ಇದೆಯಲ್ವಾ ನೋಡಿ, ಇದು ಇಂಡಿಕೇಟ್ರ್ಗಳು. ಇದು ಆನ್ ಆದರೆ ಇಂಡಿಕೇಟ್ರ್ ಬರುತ್ತೆ. ನಿಮ್ಮ ಮೋಟ್ರ್ ರನ್ ಆಗಬೇಕಾದ್ರೆ ಕಾಂಟ್ಯಾಕ್ಟ್ ಆನ್ ಆದರೆ ಇಂಡಿಕೇಟ್ರ್ ಬರುತ್ತೆ, ಆಫ್ ಆದರೆ ಇಂಡಿಕೇಟ್ರ್ ಬರುತ್ತೆ, ಟ್ರಿಪ್ ಆದಾಗ ಇದು ಬರುತ್ತೆ. ಸೊ ನೋಡಿ, ಇದು ಪುಷ್ ಬಟನ್, ಹಿಂಗೆ ಆನ್ ಆ್ಯಂಡ್ ಆಫ್ ಮಾಡ್ತೀರಲ್ಲ ನೀವು. ಇದು ಸ್ಟಾರ್ಟ್ ಮಾಡ್ಬೇಕಾದ್ರೆ ಇದನ್ನು ಪ್ರೆಸ್ ಮಾಡಬೇಕು, ಸ್ಟಾಪ್ಗೆ ಇದನ್ನು ಪ್ರೆಸ್ ಮಾಡಬೇಕು. ಇದನ್ನು ಪ್ರೆಸ್ ಮಾಡಿದ್ರೆ ಸ್ಟಾಪ್ ಆಗುತ್ತೆ. ಇದಿದೆಯಲ್ವಾ, ಇದು ನೋಡಿ, ಈ ಕಡೆ ಪೊಸಿಷನ್ಗೆ ಹಾಕಿದ್ರೆ ಆಟೋಮೆಟಿಕ್ಕು. ಕರೆಂಟ್ ಹೋದರೆ ಆಫ್ ಆಗುತ್ತೆ, ಮತ್ತು ಯಾವಾಗಲೇ ಕರೆಂಟ್ ಬಂದರೂ ಆಟೋಮೆಟಿಕ್ ಆನ್ ಆಗುತ್ತೆ. ಬಟ್ ಕರೆಂಟ್ ಬರಬೇಕೇನಾದರೂ ಸಿಂಗಲ್ ಪೇಸ್ ಬಂತು ಅಂದರೆ ಆನ್ ಆಗೋದಿಲ್ಲ ಮೋಟ್ರು. 3 ಪೇಸ್ ಹೆಲ್ದಿ ಆಗಿದ್ದರೆ ಮಾತ್ರ ಆನ್ ಆಗುತ್ತೆ. ಪೇಸ್ ಏನಾದರೂ ರಿವರ್ಸ್ ಆದರೂ ಕೂಡ ಯಾವುದೇ ಕಾರಣಕ್ಕೂ ಆನ್ ಆಗೋಲ್ಲ. ಮತ್ತು ವೋಲ್ಟೇಜ್ ಏನಾದರೂ ನಾರ್ಮಲ್ ವೋಲ್ಟೇಜ್ಗಿಂತ ಕಡಿಮೆ ಬಂದ್ರೂ ಕೂಡ ಆನ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರನೇ ಇದು ಹೇಳಿದ್ನಲ್ವ ನಾನು, ಈ ಸಿಂಗಲ್ ಪೇಸ್ ಪ್ರಿವೆಂಟ್ ಅಂತ. ಸೊ ಇದನ್ನು ಹಾಕೋದು ಆ ಉದ್ದೇಶಕ್ಕೆ. ಫುಲ್ಲು ಸೇಫ್ಟಿ ಪ್ರೊಟೆಕ್ಷನ್ ಇರುತ್ತೆ, ಏನು ತೊಂದರೆ ಇಲ್ಲ. ನೋಡಿ, ಈ ಕಡೆ ಮ್ಯಾನ್ಯಲ್ ಇಲ್ಲಿ ಕೊಟ್ಟಿರ್ತೀವಿ ನಾವು ಲೇಬಲು, ಆಟೋ ಮ್ಯಾನ್ಯಲ್ ಅಂತ. ಈ ಕಡೆಗೆ ಹಾಕಿದ್ರೆ ಮ್ಯಾನ್ಯಲ್, ಮ್ಯಾನ್ಯಲ್ಗೆ ಇಟ್ಟಾಗ ನಾವು ನೋಡಿ ಈ ಥರ ಹಿಂಗೆ ಪ್ರೆಸ್ ಮಾಡಬೇಕು ಆನ್ ಆಫ್ಗೆ. ಈ ಥರ ಆಟೋಗೆ ಇಟ್ಕೊಂಡಾಗ ಏನೂ ಮಾಡೋಂಗಿರಲ್ಲ, ಅದೇ ಆಟೋಮೆಟಿಕ್ ಕರೆಂಟ್ ಇದ್ದಾಗ ಆನ್ ಆಗುತ್ತೆ, ಪವರ್ ಹೋದಾಗ ಆಫ್ ಆಗುತ್ತೆ. ಸೊ ಬನ್ನಿ, ಇವಾಗ ಟೆಸ್ಟಿಂಗ್ ಆಮೇಲೆ ತೋರಿಸ್ತೀನಿ ನಾನು. ಇದಕ್ಕೆ ನಾನು ತೊಗೊಂಬಂದಿರೋ ಕಾಂಪೊನೆಂಟ್ಸ್ಗಳನ್ನ ಹಾಕೋಣ. ಹಾಕ್ಬಿಟ್ಟು ನೋಡಿ, ವೈರಿಂಗ್ ಎಲ್ಲ ಮಾಡಿ ಬಿಟ್ಟಿದ್ದೀನಿ, ಇದೆಲ್ಲ ಹಾಕಿರಲಿಲ್ಲ. ಸೊ ಇವಾಗ ಹಾಕ್ಬಿಟ್ಟು ಕನೆಕ್ಟ್ ಮಾಡ್ತೀನಿ. ಕನೆಕ್ಟ್ ಮಾಡಿಬಿಟ್ಟು ನಿಮಗೆ ಫೈನಲಿ ಟೆಸ್ಟಿಂಗ್ ಮಾಡಿ ತೋರಿಸ್ತೀನಿ. ಓಕೆ ನೋಡಿ ಫ್ರೆಂಡ್ಸ್, ಇವಾಗ ಪವರ್ ಸಪ್ಲೈ ಕೊಟ್ಟಿದ್ದೀನಿ. 3 ಪೇಸ್ ಕೊಡಬೇಕಿತ್ತು, ಬಟ್ ಇಲ್ಲಿ 3 ಪೇಸ್ ಪವರ್ ಇಲ್ಲ ನೋಡಿ. ಅದಕ್ಕೆ ಸಿಂಗಲ್ ಪೇಸ್ ಪವರ್ ಕೊಟ್ಟಿದ್ದೀನಿ. ಸಿಂಗಲ್ ಪೇಸ್ ಕೊಟ್ಟಿದ್ದೀನಿ, ಒಂದು ಪೇಸು ಒಂದು ನ್ಯೂಟ್ರಲ್ ಅಷ್ಟೇ ಕೊಟ್ಟಿದ್ದೀನಿ ಟೆಸ್ಟಿಂಗ್ ಪರ್ಪಸ್ಸಿಗೆ ಅಷ್ಟೇ. ನೋಡಿ, ಒಂದು ಪೇಸು ಒಂದು ನ್ಯೂಟ್ರಲ್. ಇದು ಇನ್ಕಮಿಂಗು, ಇಲ್ಲಿ 4 ಟರ್ಮಿನಲ್ ಇದೆಯಲ್ಲ, ಅದು ಇನ್ಕಮಿಂಗು ಕೊಡಬೇಕು. ಪಕ್ಕದಲ್ಲಿರೋದು 3 ಟರ್ಮಿನಲ್ ಇದೆಯಲ್ಲ ಇದು, ಅದು ಔಟ್ ಗೋಯಿಂಗ್ ಮೋಟ್ರಿಗೆ ಸಪ್ಲೈ ಕೊಟ್ಟಿದ್ದೀನಿ. ಟ್ರಿಪ್ ಇಂಡಿಕೇಶನ್ ತೋರಿಸ್ತಾ ಇದೆ. ಸೊ ಅದಕ್ಕೆ ಇಲ್ಲಿ OLR button ಇದೆ ನೋಡಿ, ಇದನ್ನು ರೀಸೆಟ್ ಮಾಡಬೇಕು. ಇದು ವೈಟ್ ಕಲರ್ ಬಟನ್ ಇದೆ, ಪ್ರೆಸ್ ಮಾಡಿದ್ರೆ ಟ್ರಿಪ್ ಇಂಡಿಕೇಶನ್ ಹೋಗುತ್ತೆ. ಸೆಲೆಕ್ಟರ್ ಸ್ವಿಚ್ ಬಂದು ಆಫಲ್ಲಿದೆ ನೋಡಿ. ಈಗ ಮ್ಯಾನ್ಯಲ್ಗೆ ಇಟ್ಕೊಳ್ಳೋಣ.
ಮ್ಯಾನ್ಯಲ್ಗೆ ಇಟ್ಕೊಂಡು ನೋಡಿ ಸ್ಟಾರ್ಟ್ ಮಾಡ್ತೀನಿ. ಸ್ಟಾರ್ಟ್ ಆಗ್ತಾ ಇಲ್ಲ. ಏನಕ್ಕೆ ಸ್ಟಾರ್ಟ್ ಆಗ್ತಿಲ್ಲ ಅಂದರೆ ನೋಡಿ, ಇಲ್ಲಿ ಹೇಳಿದ್ನಲ್ಲ ಸಿಂಗಲ್ ಫೇಸ್ ಪ್ರಿವೆಂಟರ್ ಅಂತ. ಸಿಂಗಲ್ ಫೇಸ್ ಇರೋದ್ರಿಂದ ಅದು ಸ್ಟಾರ್ಟ್ ಆಗಲ್ಲ, ವರ್ಕ್ ಆಗೋದಿಲ್ಲ. ಅದಕ್ಕೆ ಅದನ್ನು ಈಗ ನಾವು ಸ್ವಲ್ಪ ಆಲ್ಟ್ರ್ ಮಾಡ್ಕೊಳ್ಳೋಣ. ಏನಿಲ್ಲ, ಇದು NO ಇಂದ ತಗೊಂಡು NC ಕೊಟ್ಟಿರ್ತೀನಿ, ಅವಾಗ ಡೈರೆಕ್ಟ್ ಆಗುತ್ತೆ. ಟೆಸ್ಟಿಂಗ್ ಮಾಡ್ಕೊಳ್ಳೋದು ಅಷ್ಟೇ. ಸೈಟಲ್ಲಿ ಹೋಗಿ 3 ಫೇಸ್ ಪವರ್ ಕೊಡ್ತಾರಲ್ವಾ, ಸೊ ಅವಾಗ ಮಾಮೂಲಿ ವರ್ಕ್ ಆಗುತ್ತೆ, ಏನು ತೊಂದರೆ ಇಲ್ಲ. ನೋಡಿ, ಸೊ ಇವಾಗ ಮಾಮೂಲಿ ಇದೆಯಲ್ವಾ. ಸೊ ಈ ರೆಡ್ ಇಂಡಿಕೇಟರ್ ಬಂದರೆ ಸೊ ಔಟ್ಪುಟ್ ಪವರ್ ಹೋಗ್ತಿದೆ, ಮೋಟರ್ ರನ್ ಆಗ್ತಿದೆ ಅಂತ ಅರ್ಥ. ಈ ಟರ್ಮಿನಲ್ ಕೊಟ್ಟಿದ್ದೀವಲ್ಲ ಇಲ್ಲಿ, ಇಲ್ಲಿ ಪವರ್ ಬರುತ್ತೆ. ಅವಾಗ ಅದರಿಂದ ಮೋಟ್ರಿಗೆ ತಗೊಂಡು ನಾವು ಕನೆಕ್ಟ್ ಮಾಡ್ಕೋಬೇಕು, ಅದರಿಂದ ರನ್ ಆಗುತ್ತೆ. ನೋಡಿ, ಇದನ್ನು ಪ್ರೆಸ್ ಮಾಡಿದ್ರೆ ಸ್ಟಾಪ್. ಅಂದರೆ ಈ ಗ್ರೀನ್ ಇಂಡಿಕೇಟರ್ ಏನಂದರೆ ಆಫ್ ಆಗಿದ್ರೆ ಇದು ಸಿಗ್ನಲ್ ತೋರಿಸುತ್ತೆ. ಇದು ಆಫ್ ಇಂಡಿಕೇಶನ್ ಕೊಟ್ಟಿದ್ದೀನಿ. ಸೊ ಈಗ ನೋಡಿ, ಆಟೋಗಿಟ್ರೆ ಡೈರೆಕ್ಟ್ ಆನ್ ಆಗಿಬಿಡುತ್ತೆ. ಹೇಳಿದ್ನಲ್ವಾ, ಅದು ಆಟೋಗಿಟ್ರೆ ಡೈರೆಕ್ಟ್ ಆನ್ ಆಗುತ್ತೆ. ಇದು ಏನಂದರೆ ಫೈರ್ ಫೈಟಿಂಗ್ ಕಂಟ್ರೋಲ್ ಪ್ಯಾನಲ್ ಅಂತ ಹೇಳ್ತಾರೆ. ಇದಕ್ಕೆ ಒಂದು ಪ್ರೆಷರ್ ಸ್ವಿಚ್ ಬರುತ್ತೆ ಆಟೋಗೆ. ಆ ಪ್ರೆಷರ್ ಸ್ವಿಚ್ ಇಂದ ಇದು ಆಪರೇಟ್ ಆಗುವಂಥದ್ದು. ನೋಡಿ, ಇಲ್ಲಿ ವೈರ್ ಕೊಟ್ಟಿದ್ದೀನಿ ಒಂದು, ಕಾಣಿಸ್ತಿದ್ಯಾ? ಕಾಣಿಸ್ತಾ ಇಲ್ಲ, ಒಂದು ನಿಮಿಷ. ನೋಡಿ, ಇಲ್ಲಿ ಬ್ಲ್ಯಾಕ್ ಕಲರ್ ಟರ್ಮಿನಲ್ ಇದೆಯಲ್ವಾ, ಈ ವೈರ್ ಕೊಟ್ಟಿದ್ದೀನಿ. ಇದರಿಂದ ಇವೆರಡು ವೈರ್ ತಗೊಂಡಾಗ ಪ್ರೆಷರ್ ಸ್ವಿಚ್ ಕೊಡ್ತಾರೆ. ಆ ಪ್ರೆಷರ್ ಸ್ವಿಚ್ಚಿಂದ ಅದು ಆಪ್ರೇಟ್ ಆಗೋಂಥದ್ದು. ಆ ಪೈಪಲ್ಲಿ ಫುಲ್ ಪ್ರೆಷರ್ ಇತ್ತಂದರೆ, ನೀರು ತುಂಬ್ಕೊಂಡಿತ್ತಂದರೆ ಅವಾಗ ಇದು ಆನ್ ಆಗೋದಿಲ್ಲ. ಯಾವಾಗ ಎಲ್ಲಾದ್ರೂ ಒಂದು ಕಡೆ ಲೀಕೇಜ್ ಬಂದು ಪ್ರೆಷರ್ ಡೌನ್ ಆಗುತ್ತೋ, ಸೊ ಆ ಟೈಮಲ್ಲಿ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಇದು ಪಂಪ್ ಆನ್ ಆಗುತ್ತೆ. ಪ್ರೆಷರ್ ತುಂಬ್ಕೋತಿದ್ದಂಗೆ, ವಾಟ್ರ್ ಫುಲ್ ತುಂಬ್ಕೋತಿದ್ದಂಗೆ ಮತ್ತೆ ಆಟೋಮೆಟಿಕ್ಕಾಗಿ ಆಫ್ ಆಗೋಗುತ್ತೆ. ಸೊ ಅದಕ್ಕೋಸ್ಕರ ಈ ಆಟೋಮೆಟಿಕ್ ಸಿಸ್ಟಮು. ಅದು ಬೇಡ ಅಂದರೆ ನಮ್ಮಲ್ಲಿ ಸೆಲೆಕ್ಟರ್ ಸ್ವಿಚ್ ಇದೆಯಲ್ವಾ, ನೋಡಿ ಇದೆಯಲ್ವಾ ಇದು, ಇದನ್ನು ನಾವು ಹಿಂಗೆ ಮ್ಯಾನ್ಯಲ್ಗೆ ಇಟ್ಕೊಂಡು ಸೊ ಈ ಥರ ಆನ್ ಆಫ್ ಮಾಡ್ಕೋಬೋದು. ನಾನು ಮಾಡ್ತಾ ಇರೋದು 12 ವರ್ಷದಿಂದ ಕಲ್ತಿರೋದು, ಮಾಡ್ತಾ ಇರೋದೆಲ್ಲ ಇದೇ ಕೆಲಸ. ಸೊ ನಿಮ್ಗೆ ಯಾರಿಗಾದ್ರೂ ಏನಾದರೂ ಈ ಥರದೊಂದು ರಿಕ್ವೈರ್ಮೆಂಟ್ ಇದ್ದರೆ, ಇಂಟ್ರೆಸ್ಟ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಸೊ ಯೂಟ್ಯೂಬ್ ಚಾನಲಲ್ಲಿ ನನ್ನ ಕಾಂಟ್ಯಾಕ್ಟ್ ಮಾಡಬಹುದು. ನೋಡಿದ್ರಲ್ಲ, ಇದು ನನ್ನ ಕೆಲಸ.